ಸ್ವಾತಂತ್ರ್ಯ ಚಳವಳಿಯ ಗತಿಯನ್ನೇ ಬದಲಿಸಿ ಇಡೀ ದೇಶವನ್ನು ಬ್ರಿಟಿಷರ ಆಧಿಪತ್ಯದಿಂದ ವಿಮೋಚನೆಯೆಡೆಗೆ ಕೊಂಡೊಯ್ದ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನಕ್ಕೆ 100 ವರ್ಷ ತುಂಬಿದೆ. ಮಹಾತ್ಮ ಗಾಂಧೀಜಿ ಅಧ್ಯಕ್ಷತೆಯಲ್ಲಿ ನಡೆದ 1924ರ ಕಾಂಗ್ರೆಸ್ ಅಧಿವೇಶನದ 100ನೇ ವರ್ಷಾಚರಣೆಯನ್ನು ಬೆಳಗಾವಿಯಲ್ಲಿ ಇದೇ ಜನವರಿ 21ರಂದು ಆಚರಿಸಲಾಗುತ್ತಿದೆ. ಪ್ರತಿ ಜಿಲ್ಲೆಯಿಂದ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು ಮತ್ತು ಅಭಿಮಾನಿಗಳು ಈ ಶತಮಾನೋತ್ಸವ ಸಂಭ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಈ ಬಗ್ಗೆ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಧರ್ಮಜ ಉತ್ತಪ್ಪ, ಅದ್ದೂರಿ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಲು ಕೊಡಗಿನಿಂದ ಕನಿಷ್ಠ 100 ಮಂದಿ ಬೆಳಗಾವಿಗೆ ತೆರಳಲಿದ್ದು, ಇನ್ನೂ ಹೆಚ್ಚಿನ ಮಂದಿ ಆಗಮಿಸಬೇಕೆಂದು ಕೋರಿದರು. ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆಯ ಸರ್ಕಾರವಿದ್ದರೂ ಬಿಜೆಪಿಯು ಒಂದಲ್ಲ ಒಂದು ವಿವಾದ ಸೃಷ್ಟಿಸಿ ಜನರಲ್ಲಿ ಗೊಂದಲ ಮೂಡಿಸುತ್ತಿದೆ. ಹಸುವಿನ ಕೆಚ್ಚಲು ಕತ್ತರಿಸಿದ ಪ್ರಕರಣವನ್ನು ವಿವಾದವಾಗಿ ಪರಿವರ್ತಿಸಿದೆ. ಯಾವುದೇ ಪ್ರಕರಣವಿದ್ದರೂ ಸರ್ಕಾರ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲಿದೆ. ಆದರೆ ಬಿಜೆಪಿಯು ಎಲ್ಲ ವಿಚಾರಗಳಲ್ಲೂ ರಾಜಕೀಯ ಮಾಡುತ್ತಿದೆ ಎಂದು ಆರೋಪಿಸಿದ ಧರ್ಮಜ ಉತ್ತಪ್ಪ, ಇಂದು ಕೂಡ ಮಡಿಕೇರಿಯಲ್ಲಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅನಗತ್ಯ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಆರೋಪಿಸಿದರು.
21ರಂದು ಆಚರಿಸುವಂತೆ ಈಗಾಗಲೇ ತೀರ್ಮಾನವಾಗಿದೆ. ಆದ್ದರಿಂದ ಆ ಒಂದು ಕಾರ್ಯಕ್ರಮಕ್ಕೆ ಭಾರಿ ವಿಜೃಂಭಣೆಯಿಂದ ರಾಷ್ಟ್ರೀಯ ಕಾಂಗ್ರೆಸ್ನ ಎಲ್ಲ ನಾಯಕರು ಆಗಮಿಸಿ, ಕರ್ನಾಟಕ ರಾಜ್ಯದಲ್ಲಿ ಇವತ್ತು ನಮ್ಮ ಪ್ರಸ್ತುತ ಸರ್ಕಾರ ಕೂಡ ಇದೆ, ಭಾರಿ ಒಂದು ಉತ್ತಮ ರೀತಿಯಲ್ಲಿ ಆ 100 ವರ್ಷದ ನೆನಪನ್ನು ನೆನೆಸ್ಕೊಳ್ಬೇಕು ಮತ್ತು ಅಂಬೇಡ್ಕರ್ ಅವರ ಜೈ ಭೀಮ್ ಹೇಳುವ ಒಂದು ಇದರಲ್ಲಿ ಅವರು ಕೂಡ ಈ ಸಂವಿಧಾನಕ್ಕೆ ಕೊಟ್ಟಂಥ ಕಾಣಿಕೆಯನ್ನು ಇಟ್ಕೊಂಡು ಆ ಒಂದು ಸಂದರ್ಭದಲ್ಲಿ ಅವರನ್ನು ಕೂಡ ನೆನೆಸುವಂಥ ಕೆಲಸ ಮಾಡ್ತಾ ಒಂದು ದೊಡ್ಡ ಕಾರ್ಯಕ್ರಮವನ್ನು 100 ವರ್ಷದ ಸುವರ್ಣ ಮಹೋತ್ಸವವನ್ನು ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷವು ಹಮ್ಮಿಕೊಂಡಿದೆ, ಮಾನ್ಯ ಶ್ರೀ DK Shivakumar ಅವರ ಅಧ್ಯಕ್ಷತೆಯಲ್ಲಿ. ಆದ್ದರಿಂದ ನಾವೆಲ್ಲ ಕೊಡಗಿನಿಂದ ಕಳೆದ ಬಾರಿ ಕೂಡ ಸುಮಾರು 100 ಜನರಷ್ಟು ನಾವು ಬೇರೆ ಬೇರೆ ನಮ್ಮ ವ್ಯಕ್ತಿಗ ಒಂದು ವಾಹನಗಳು ತೆರಳಿದ್ದೆವು. ಅದೇ ರೀತಿ ಈ ಬಾರಿ ಕೂಡ ಕೊಡಗಿನಿಂದ ಎಲ್ಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು, ಅವರ ಒಂದು ಸಮಿತಿಯವರು ಮತ್ತು ನಮ್ಮೆಲ್ಲ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರು ಮತ್ತು ಅವರ ಸಮಿತಿಯವರು ಸೇರಿ ಒಂದು ಸುಮಾರು 100 ಜನರಷ್ಟು ನಾವು ಜಿಲ್ಲೆಯಿಂದ ಹೋಗಲಿಕ್ಕೆ ಇಚ್ಛಿಸಿದ್ದೀವಿ. ಆದ್ದರಿಂದ ಪ್ರತಿಯೊಬ್ಬ ಜಿಲ್ಲೆಯ ಎಲ್ಲ ಕಾಂಗ್ರೆಸ್ ಪಕ್ಷದ ಪದಾಧಿಕಾರಿಗಳು ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು ಮತ್ತು ನಮ್ಮ ಗ್ಯಾರಂಟಿ ಸಮಿತಿ ಅಧ್ಯಕ್ಷರುಗಳು, ಅಕ್ರಮ ಸಕ್ರಮ ಅಧ್ಯಕ್ಷರುಗಳು ಎಲ್ಲ ಆದಷ್ಟು ಜಾಸ್ತಿ ಜನ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಂತ ನಾನು ಈ ಪತ್ರಿಕಾಗೋಷ್ಠಿಯಲ್ಲಿ ಕರೆಯನ್ನು ಕೂಡ ನೀಡ್ತಿದ್ದೇನೆ. ಅದೇ ರೀತಿ ಈಗಾಗಲೇ ಪ್ರಸ್ತುತವಾಗಿ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಭಾರಿ ಶಾಂತಿಯುತವಾಗಿ ಸರ್ಕಾರ ಕೂಡ ನಡೆಸ್ತಿದೆ, ಕೊಡಗಿನಲ್ಲೂ ಕೂಡ ಭಾರಿ ಶಾಂತಿಯುತವಾಗಿ ನಡೀತಿದೆ. ಆದರೆ ಈ ಸಂದರ್ಭದಲ್ಲಿ ಕೆಲವಾರು ಘಟನೆಗಳು ನಡೆದಾಗ ಒಬ್ಬ ಸಾಮಾನ್ಯವಾಗಿ ಒಬ್ಬರು ಕ್ರಿಮಿನಲ್ಗಳು ಮಾಡುವಂಥ ಕೆಲಸವನ್ನು ಯಾರು ಕೂಡ ಸಹಿಸ್ಕೊಳ್ಳಲ್ಲ, ಸರ್ಕಾರ ಕೂಡ ಅದ್ರ ಮೇಲೆ ಸರಿಯಾದ ಕ್ರಮಗಳನ್ನು ತಗೊಳ್ತಾರೆ. ಆದರೆ ಅದನ್ನು ಮುಂದೆ ಇಟ್ಕೊಂಡು ಇವತ್ತು ರಾಜಕೀಯಕರಣಗೊಳಿಸಬೇಕಂತ ರೀತಿಯಲ್ಲಿ ಇವತ್ತು BJPಯವರು ಏನು ಕಳೆದ ಒಂದು 5 ದಿವಸಗಳ ಹಿಂದೆ ನಡೆದಂತಹ ಒಂದು ಹಸುಗಳ ಕೆಚ್ಚಲನ್ನು ಕಡಿದು ಮಾಡಿದಂಥ ದೌರ್ಜನ್ಯ, ಒಂದು ಕೃತ್ಯ, ಕೆಟ್ಟ ಒಂದು ಕೃತ್ಯ, ಯಾವುದೋ ಒಬ್ಬ ಬಿಹಾರ್ ಮೂಲದ ಒಬ್ಬ ವ್ಯಕ್ತಿ ಆತ ಮಾಡಿದಂಥ ಇದನ್ನು ಸರ್ಕಾರ ಕೂಡ ಖಂಡಿಸಿ, ಸರ್ಕಾರ ಕೂಡ ಅದ್ರ ಮೇಲೆ ಕಠಿಣ ಕ್ರಮ ತೆಗೆದುಕೊಳ್ಳುವ ಹಾಗೆ ಅವ್ರನ್ನ ಅದ್ರ ಮೇಲೆ ಕಾನೂನು ಕೂಡ ಜರುಗಿಸಿ ಅವ್ರನ್ನ ಅರೆಸ್ಟ್ ಕೂಡ ಮಾಡಿದೆ. ಮತ್ತು ಏನದು ಕಳ್ಕೊಂಡಿದೆ ಅವರಿಗೆ ಪರಿಹಾರ ಕೊಡುವಂಥ ಕೆಲಸನೂ ಕೂಡ ಇವತ್ತು ಆಗಿದೆ. ಆದರೆ ಇವತ್ತು ಅದನ್ನು ಬಿಟ್ಟು ಇವತ್ತು ಬಿಜೆಪಿಯವರು ಏನಾದರೂ ಅವ್ರಿಗೆ ಈಗ ಯಾರು ಸಿಗ್ತಿಲ್ಲ, ಅದಕ್ಕೆ ಏನಾದರೂ ಒಂದು ರಾಜಕೀಯ ಮಾಡಬೇಕು, ಜನರ ಮನಸ್ಸನ್ನು ಒಂದು ಭಾವನೆ ಮೂಲಕ ಒಂದು ಪರಿವರ್ತನೆ ಮಾಡಬೇಕು, ತಿರುಗಿಸ್ಬೇಕಂತ ಹೇಳೋ ರೀತಿಯಲ್ಲಿ ಇವತ್ತು ಅದಕ್ಕೆ ನಿನ್ನೆ ಶಾಸಕರ ಮನೆ ಮುಂದೆ ವಿರಾಜಪೇಟೆಯಲ್ಲಿ ಒಂದು ಪ್ರತಿಭಟನೆ ಮಾಡಿದ್ರು. ಆ ಪ್ರತಿಭಟನೆಯಲ್ಲಿ ಅವರು ಯಶಸ್ವಿಯನ್ನು ಗಳಿಸಿಲ್ಲ. ಇವತ್ತು ಕೂಡ ಮಡಿಕೇರಿಯಲ್ಲೂ ಕೂಡ ಪ್ರತಿಭಟನೆ ಇದೆ ಅಂತ ಹೇಳ್ತಿದ್ದಾರೆ. ಬಟ್ ನಾನು ಹೇಳೋದೇನೆಂದರೆ, ಇದೆಲ್ಲ ಅವಶ್ಯಕತೆ ಇಲ್ಲ. ಪ್ರತಿಭಟನೆ ಇರಲಿ, ನಾವು ಆಡಳಿತ ಇರುವಾಗ ವಿರೋಧ ಪಕ್ಷದ ಪ್ರತಿಭಟನೆ ಮಾಡಿದ್ರೆ ಅದು ಕೂಡ ಒಳ್ಳೆಯದು. ಇದು ಪ್ರಜಾಪ್ರಭುತ್ವದಲ್ಲಿ ನಾವು ಅರ್ಥಕೊಳ್ಳುವಂಥ ವಿಚಾರ. ಆದರೆ ಯಾವ ವಿಚಾರಕ್ಕೆ ಮಾಡಬೇಕಂತ ಇರಬೇಕು.
ಕೆಪಿಸಿಸಿ ವಕ್ತಾರ ಟಿಪಿ ರಮೇಶ್ ಮಾತನಾಡಿ, ಬೆಳಗಾವಿಯಲ್ಲಿ ನಡೆಯುತ್ತಿರುವ ಕಾಂಗ್ರೆಸ್ ಅಧಿವೇಶನದ ಶತಮಾನೋತ್ಸವ ಪಕ್ಷಾತೀತ ಕಾರ್ಯಕ್ರಮವಾಗಿದ್ದು, ಸುಮಾರು 2 ಲಕ್ಷ ಮಂದಿ ಸೇರಲಿದ್ದಾರೆ ಎಂದರು. ಐತಿಹಾಸಿಕ ಸಮ್ಮೇಳನದ ಪೂರ್ವ ಸಿದ್ಧತೆಗಳಾಗುತ್ತಿದೆ ಎಂದು ಟಿಪಿ ರಮೇಶ್ ಹೇಳಿದರು.
ಜೈ ಸಂವಿಧಾನ ಅಂತ ಹೇಳ್ತಕ್ಕಂಥ ಕಾಂಗ್ರೆಸ್ ಅಧಿವೇಶನ. ಅದು ಸರ್ಕಾರಿ ವ್ಯವಸ್ಥೆಯಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ. ಪಕ್ಷಾತೀತವಾಗಿ ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಸರ್ಕಾರ ಅವಕಾಶ ಕೂಡ ಮಾಡಿದೆ. ಬೆಳಗಾವಿನ ಸುವರ್ಣಸೌಧದ ಮುಂದೆ ಪೂಜ್ಯ ಮಹಾತ್ಮ ಗಾಂಧೀಜಿಯವರ ಪ್ರತಿಮೆಯನ್ನು ಕೂಡ ಅಂದು ಅನಾವರಣ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ ಸರ್ಕಾರ. ಸುಮಾರು 2 ಲಕ್ಷ ಮಂದಿ ಸೇರ್ತಾರೆ ಅಂತ ಹೇಳ್ತಕ್ಕಂಥ ಒಂದು ಸಂಘಟನೆಯನ್ನು ಈ ಅಧಿವೇಶನದಲ್ಲಿ ನಾವು ನೋಡ್ತಾ ಇದ್ದೇವೆ. ಈಗಾಗಲೇ ಇದರ ಪೂರ್ವಭಾವಿ ತಯಾರಿಯಲ್ಲಿರ್ತಕ್ಕಂಥ ಲೋಕೋಪಯೋಗಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರು ಕೂಡ ಸುಮಾರು 2 ಲಕ್ಷಕ್ಕೂ ಅಧಿಕ ಮಂದಿ ಈ ಅಧಿವೇಶನದಲ್ಲಿ ಸೇರ್ತಾರೆ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಅವರು ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪೂಜ್ಯ ಮಹಾತ್ಮ ಗಾಂಧೀಜಿಯವರು ಬೆಳಗಾವಿಯಲ್ಲಿ ನಡೆದಿರ್ತಕ್ಕಂಥ ಕಾಂಗ್ರೆಸ್ ಅಧಿವೇಶನದ ಪ್ರಥಮ ಅಧ್ಯಕ್ಷರಾಗಿ ಆ ಒಂದು ಅಧಿವೇಶನವನ್ನು ನಡೆಸಿ ಇವತ್ತಿಗೆ 100 ವರ್ಷ ಕಳೆದಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಗಾಂಧೀಜಿಯವರನ್ನು ಮತ್ತು ಸ್ವಾತಂತ್ರ್ಯ ಸಂಗ್ರಾಮಕ್ಕಾಗಿ ಅವರು ಹೋರಾಡಿದ ನೆಲೆಯಲ್ಲಿ ಬೆಳಗಾವಿನಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಕೊಡಗು ಜಿಲ್ಲೆಯಿಂದಲೂ ಸಾಕಷ್ಟು ಮಂದಿ ಈ ಸಮಾವೇಶಕ್ಕೆ ತೆರಳತಕ್ಕಂಥ ಸಿದ್ಧತೆಯನ್ನು ಮಾಡಿಕೊಳ್ಬೇಕು ಅಂತ ಜಿಲ್ಲಾಧ್ಯಕ್ಷರು ಈಗಾಗಲೇ ಕರೆ ಕೊಟ್ಟಿದ್ದಾರೆ ಮತ್ತು ಎಲ್ಲ ಸಂಪರ್ಕವನ್ನು ಮಾಡ್ತಾ ಇದ್ದಾರೆ. ಕೊಡಗಿನಿಂದ ಕೂಡ ನಾವು ಸಾಕಷ್ಟು ಮಂದಿ ಈ ಒಂದು ಅಧಿವೇಶನದಲ್ಲಿ ಭಾಗವಹಿಸ್ತೇವೆ. ಈ ಅಧಿವೇಶನ ಬೆಳಗಾವಿ ಮತ್ತು ಗೋವಾ ರಸ್ತೆಯಲ್ಲಿ ನಡೀತದೆ. ಮತ್ತು ಆ ರಸ್ತೆಗೆ ಕಾಂಗ್ರೆಸ್ ರಸ್ತೆ ಅಂತ ಹೇಳ್ತಕ್ಕಂಥದ್ದು ಕೂಡ ಸರ್ಕಾರ ನಾಮಕರಣ ಮಾಡಿದೆ ಅಲ್ಲಿಗೆ.
ಗೋಷ್ಠಿಯಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷ ಮಂದ್ರೀರ ಮೋಹನ್ ದಾಸ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹಮ್ಜಾ ಮತ್ತು ಡಿಸಿಸಿ ಪ್ರಧಾನ ಕಾರ್ಯದರ್ಶಿ ಎಸ್ಐ ಮುನೀರ್ ಅಹಮದ್ ಉಪಸ್ಥಿತರಿದ್ದರು.